ಯಾವ್ಯಾವ ಕಾಯಿಲೆಗೆ ಔಷಧಿಯನ್ನು ಕೊಡ್ತೀರಿ?
ಕಿಡ್ನಿ ಸ್ಟೋನು ಮತ್ತು ಪಿತ್ತಕೋಶದಲ್ಲಿ ಕಲ್ಲು ಬೆಳೆದದ್ದು ಬೆಳೆದದ್ದು ಮತ್ತು ಎಪೆಂಡಿಕ್ಸ್.
ಹಾಂ, ಪಿತ್ತಕೋಶದಲ್ಲಿ ಕಲ್ಲು ಬೆಳೆದ್ರೆ, ಅಪೆಂಡಿಕ್ಸಿಗೆ, ಇದು ಮೂರು ಕಾಯಿಲೆಗೆ ತಾವು ಔಷಧಿ ಕೊಡ್ತೀರಿ
ಹಾಂ, ಹೌದು. ಹಸಿದ ಟೈಮ್ನಲ್ಲಿ ನೋವು ಚಾಲು ಅಪ್ಪಂಥದ್ದು ಸ ಜಾಸ್ತಿ ಅದು.
ಜಾಸ್ತಿ. ಹಾಂ, ಹಸದ
ಅದು ಈ ಬೆನ್ನಿನ ಈ ಭಾಗದಲ್ಲಿ ಚಾಲು, ಹುರಿಯಿಂದ ಇಲ್ಲಿಂದ ಚಾಲು ಆಗೋದು ನೋವು ಬರ್ತದೆ, ಒಡ್ತ ಸೆಳೆತ, ಆ ನಂತರ ಮೂತ್ರ ಬಂದ ಆಗುವಂಥದ್ದು.
ಬೆನ್ನಿನ ಹುರಿಯಿಂದ. ಹಾಂ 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 ಮೂತ್ರ ಬಂದಾಗ್ತದೆ. ಹಾಂ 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 ಹಾಂ
ಹೌದು, ಸಂಡಾಸ್ ಬಂದಾಗುವಂಥದ್ದು, ಬ ಬರ್ತಂಗೆ ಆಗೋದು, ಬರದೇ ಇರೋದು.
ಹಾಂ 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 ಹಾಂ
ನನ್ನ ತಂದೆಯವ್ರ ಕಾಲ, ಮುತ್ತಜ್ಜ, ಅಜ್ಜ ಇಂಥವರೆಲ್ಲ ಮೊದಲು ತಲೆಮಾರಿನಿಂದ ಔಷಧಿ ಕೊಡ್ತಾ ಬಂದವರು.
ತುಂಬ ತಲೆಮಾರಿನಿಂದ ಹಾಂ ಬಂದವರು.
ಆ ನಂತರದಲ್ಲಿ ನನಗೆ ಇದು ಕಿಡ್ನಿ ಸ್ಟೋನ್ ಆಯ್ಕೊಂಡು ಅದರಿಂದ ಎಷ್ಟೋ ಆಸ್ಪತ್ರೆ ಇದು ತಿರುಗಿ, ಎಷ್ಟೋ ಸುಮಾರು ವರ್ಷ ತಿರುಗಿ, ಆ ನಂತರದಲ್ಲಿ ಹೌದು ಹೌದು ಎನ್ನ ಸ್ವಂತಕ್ಕಾಗಿ ಮಾಡಿದೆ.
ಹ್ಞೂ ಹಾಂ ಹ್ಞೂ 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 ತಾವೇ ಕಂಡುಹಿಡಿದು ಮಾಡಿದ್ರಿ. ಹ್ಞೂ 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 ಹ್ಞೂ
ಇಲ್ಲ ಆರಾಮಾಯ್ತು. ನಮ್ಮ ಸಂಬಂಧಿಕರು ನೋಡಿದೆ, ಹೆಂಡತಿಗಾಯಿತು, ಅದಕ್ಕೂ ಆರಾಮಾಯ್ತು.
ಹ್ಞೂ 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 ಓ, ನಿಮ್ಮ ಮನೆಯವರಿಗೂ ಆಗಿತ್ತು ಅದು, ತಾವೇ ಪ್ರಯೋಗ ಮಾಡಿದ್ರಿ ಅವ್ರ ಮೇಲೆ.
ಹೌದು ಹೌದು.
ಇವಾಗ ಬ ಅಂದಾಜು ನೀವು ನಿಮ್ಮ ತಲೆಮಾರು ಒಂದು ಇನ್ನೂರು ವರ್ಷ ಆಯಿತಾ, ಜಾಸ್ತಿ ಆಯಿತಾ ನೀವು ಔಷಧಿ ಕೊಡ್ಲಿಕ್ಕಾಗಿ?
ಮುತ್ತಜ್ಜ ಔಷಧಿ ಕೊಡ್ತಾಳುವಂಥದ್ದು ಕೇಳಿದ್ದೆ.
ಹಾಂ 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 ಅಪ್ಪ.
ಆ ನಂತರ ಅಜ್ಜ, ಅಜ್ಜಿ, ನಮ್ಮ ಅಪ್ಪ.
ಓ, ಆಗ ತುಂಬ ಕಾಲ ಆಯಿತು ನೀವು ಔಷಧಿ ಕೊಡ್ಲಿಕ್ಕಾಗಿ.
ಹೌದು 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 ಹೌದು. ನಂದೇ ತಮ್ಮ.
ಹಾಂ, ನಿಮ್ಮ ತಮ್ಮನೇ ಇದ್ದಾರೆ.
ಹೌದು.
ಹ್ಞೂ ಹ್ಞೂ
ಅವ ಚೆವಿ ಔಷಧಿ ಹೇಳಿ ಕೊಡ್ತಾ ಕೊಡ್ತಾ.
ಹಾಂ, ಚವಿ ಔಷಧಿ ಕೊಡ್ತಾರೆ. ಹಾಂ ಹಾಂ
ಆ ನಂತರ ಅಲ್ಲೇ ಬಾಜು ಮನೆಯಲ್ಲಿ ನಮ್ಮದೇ ಕುಟುಂಬದವು ಒಣಪೀಡೆ ಮದ್ದು ಮತ್ತು ಅರ್ಧ ತಲೆ ನೋವಿಂದು ಇಂಥದ್ದು ಕೆಲವಷ್ಟು ಔಷಧಿ ಎಲ್ಲ ಅಲ್ಲಿ ಕೊಡ್ತಾಯಿದ್ದ.
ಹಾಂ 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 ಮೈಗ್ರೇನ್ ಅಂತ. ಹಾಂ ಹಾಂ ಹಾಂ, ನಿಮ್ಮ ಕುಟುಂಬಸ್ಥರು ಕೊಡ್ತಿದ್ದಾರೆ.
ಹೌದು
ಇವಾಗ ತುಂಬ ದೂರದಿಂದೆಲ್ಲ ತಮ್ಮಲ್ಲಿ ಬರ್ತಾರ ಜನ?
ಹೌದು. ಮಹಾರಾಷ್ಟ್ರದಿಂದ ಬಂದಿದ್ದರು, ಬೆಳಗಾವಿ, ಆ ನಂತರ ಧಾರವಾಡ, ಹುಬ್ಬಳ್ಳಿ, ಇಲ್ಲಿ ಕುಂದಾಪುರ, ಹೊನ್ನಾವರ, ಭಟ್ಕಳ, ಕಾರವಾರ, ಕೈಗಾ, ಈ ಹೌದು, ಜೋಯಿಡಾ.
ಹಾಂ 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 ಎಲ್ಲ ತುಂಬ ಊರಿಂದ ಬರ್ತಾ ಇರ್ತಾರೆ. ಇಪ್ಪತ್ತು ವರ್ಷ ತಾವು ಕೊಡಲಿಕ್ಕೆ ತಾಗಿ ಶುರು ಮಾಡಿ ಆಯಿತು.
ಹೌದು. ಇಲ್ಲಿಗೆ ಹೆಚ್ಚು ಸ್ವಲ್ಪ ಹೆಚ್ಚು ಕಡಿಮೆ ಅಂದರೂ ಒಂದು ಎರಡೂವರೆ ಮೂರು ಸಾವಿರ ಜನರ ಮೇಲ್ಪಟ್ಟ ಔಷಧಿ ಕೊಟ್ಟಿದ್ದೆ.
ಎರಡೂವರೆ ಮೂರು ಸಾವಿರ ಜನರಿಗೆ ಇವಾಗಲೇ ಕೊಟ್ಟು ಗುಣಮುಖ ಆಗಿದೆ, ತಾವು ಔಷಧಿ ಕೊಟ್ಟಿದ್ದೀರಿ.
ಹೌದು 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 ಹೌದು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾವು Bettada Jeeva ಯೂಟ್ಯೂಬ್ ಚಾನಲ್ ವತಿಯಿಂದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಬರ್ತಾ ತಿಮ್ಮಣ್ಣ ಹೆಬ್ಬಾರು ಅನ್ನೋರು ನಾಟಿ ವೈದ್ಯರು ಅಂತೇಳಿ ನಮಗೆ ತಿಳಿಯಲ್ಪಟ್ಟಿತು. ಅವರನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ಬೇಕು ಮತ್ತು ಅವರ ಅನುಭವಗಳನ್ನು ಹಂಚಿಕೊಳ್ಬೇಕು. ಅವರು ಕೆಲವೊಂದು ಔಷಧಿಗಳನ್ನು ಸ್ವಯಂ ಆಗಿ ತನ್ನ ಮೇಲೆ ತಾನು ಪ್ರಯೋಗ ಮಾಡಿಕೊಂಡು ಅದನ್ನು ಸಿದ್ಧಿಸಿಕೊಂಡಂತಹ ಒಂದು ಧೀಮಂತ ವ್ಯಕ್ತಿಗಳು ಹೌದು. ಹಾಗಾಗಿ ಅವರನ್ನು ಇವಾಗ ಭೇಟಿ ಮಾಡೋಣ.
ನಮಸ್ಕಾರ ತಿಮ್ಮಣ್ಣ ಹೆಬ್ಬಾರ್ರೆ, ತಾವು ಈ ಊರಿನಲ್ಲಿ ನಾಟಿ ವೈದ್ಯರು ಅಂತೇಳಿ ಕೇಳ್ಪಟ್ಟಿದ್ದೇವೆ.
ನಮಸ್ಕಾರ.
ಮೊದಲನೇದಾಗಿ ತಾವು ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡಿಕೊಡ್ಬೇಕು. ತಮ್ಮ ಹೆಸರು, ಊರು.
ನನ್ನ ಹೆಸರು ತಿಮ್ಮಣ್ಣ ನರಸಿಂಹ ಹೆಬ್ಬಾರಳ್ಳಿ, ವೈಜಳ್ಳಿ, ತಾಲೂಕು ಯಲ್ಲಾಪುರ, ಉತ್ತರ ಕನ್ನಡ.
ಹ್ಞೂ ಹಾಂ, ಉತ್ತರ ಕನ್ನಡ ಜಿಲ್ಲೆ.
ಉತ್ತರ ಕನ್ನಡ.
ತಾವು ಯಾವ್ಯಾವ ಕಾಯಿಲೆಗೆ ಔಷಧಿಯನ್ನು ಕೊಡ್ತೀರಿ?
ಕಿಡ್ನಿ ಸ್ಟೋನು ಮತ್ತು ಪಿತ್ತಕೋಶದಲ್ಲಿ ಕಲ್ಲು ಬೆಳೆದದ್ದು ಬೆಳೆದದ್ದು ಮತ್ತು ಎಪೆಂಡಿಸ್.
ಹಾಂ, ಪಿತ್ತಕೋಶದಲ್ಲಿ ಕಲ್ಲು ಬೆಳೆದ್ರೆ, ಅಪೆಂಡಿಕ್ಸಿಗೆ, ಇದು ಮೂರು ಕಾಯಿಲೆಗೆ ತಾವು ಔಷಧಿ ಕೊಡ್ತೀರಿ.
ಹಾಂ, ಹೌದು.
ಇವಾಗ ಈ ಕಿಡ್ನಿ ಸ್ಟೋನು ಅದು ರೋಗದ ಲಕ್ಷಣ ಹೇಗಿರ್ತದೆ?
ಲಕ್ಷಣ ಅಂದರೆ ಸಾಮಾನ್ಯ ಅದು ಹಸಿದ ಟೈಮ್ನಲ್ಲಿ ನೋವು ಚಾಲು ಅಪ್ಪಂಥದ್ದು ಸ ಜಾಸ್ತಿ. ಅದು ಅದು ಈ ಬೆನ್ನಿನ ಈ ಭಾಗದಲ್ಲಿ ಚಾಲು, ಹುರಿಯಿಂದ ಇಲ್ಲಿಂದ ಚಾಲು ಆಗೋದು.
ಜಾಸ್ತಿ. ಹಾಂ, ಹಸದ ಬೆನ್ನಿನ ಹುರಿಯಿಂದ. ಹಾಂ ಹಾಂ
ಅಲ್ಲಿ ಚಾಲು ಆದಮೇಲೆ ಅದು ಎಲ್ಲೆಲ್ಲ ಹೋಗುತ್ತೋ ಹೇಳ ಸಾಧ್ಯ ಇಲ್ಲ.
ಹಾಂ
ಇಡೀ ಹೊಟ್ಟೆ
ಹಾಂ ಏನು ನೋವು ನೋವು ಬರ್ತದೆ ಅದು?
ನೋವು ಬರ್ತದೆ, ಒಡ್ತ, ಸೆಳೆತ, ಆ ನಂತರ ಮೂತ್ರ ಬಂದ ಆಗುವಂಥದ್ದು, ಹೌದು, ಸಂಡಾಸ್ ಬಂದ ಆಗುವಂಥದ್ದು, ಬ ಬರ್ತಂಗೆ ಆಗೋದು, ಬರದೇ ಇರೋದು, ವಾಂತಿ, ಹೌದು, ಇದೆಲ್ಲ ಅದರ ಲಕ್ಷಣ ಲಕ್ಷಣ ಆಗ್ತದೆ.
ಹಾಂ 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 ಮೂತ್ರ ಬಂದಾಗ್ತದೆ. ಹಾಂ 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 ವಾಂತಿ ಆಗ್ತದೆ. ಹಾಂ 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 ಇದೆಲ್ಲ ಲಕ್ಷಣ ಆಗ್ತದೆ. ಆಮೇಲೆ ಪಿತ್ತಕೋಶದಲ್ಲಿ ಕಲ್ಲು ಬೆಳೆದ್ರೆ ಯಾವ ಥರ ಆಗ್ತದೆ?
ಅದು ವಾಂತಿ ಬಯಲು ಕಡೆ ಮತ್ತು ಈ ಎದೆ ನೋವು, ಈ ಭಾಗದಲ್ಲಿ ಎದೆ ನೋವು ಬರ್ತದೆ, ತಲೆನೋವು ಬರ್ತದೆ, ಹೌದು, ಕುತ್ತಿಗೆ ನೋವು, ಇಂಥದ್ದೆಲ್ಲ ಅದರ ಸಾಮಾನ್ಯ ಲಕ್ಷಣ.
ಹಾಂ ಹಾಂ, ಎದೆ ನೋವು ಬರ್ತದೆ. ಹ್ಞೂ, ತಲೆನೋವು ಬರ್ತದೆ. ಹಾಂ ಕೊನೆ ಹಾಂ ಲಕ್ಷಣ.
ಹಾಂ,
ಆಮೇಲೆ ಅಪೆಂಡಿಕ್ಸ್ ಆದರೆ ಯಾವ ಥರ ಆಗ್ತದೆ?
ಅಪೆಂಡಿಕ್ಸ್ ಆದರೆ ಅದು ಹೊಟ್ಟೆ ನೋವು, ಹೊಟ್ಟೆ ನೋವು.
ಹೊಟ್ಟೆ ನೋವು. ಹಾಂ, ಹೊಟ್ಟೆಯಲ್ಲಿ ತಳಭಾಗನ ಮೇಲ್ಭಾಗ?
ಮ ಹೌದೌದು ಹೌದು.
ಹಾಂ ಹಾಂ
ಅದು ಯಾವುದೇ ಅದು ಯಾವುದಕ್ಕೆ ಔಷಧಿ ಕೊಡೋದ್ರೆ ಸ್ಕ್ಯಾನಿಂಗ್ ಮಾಡಿಯೇ ನಾವು ಔಷಧಿ ಕೊಡುವಂಥದ್ದು.
ಓ, ನೀವು ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ಇದು ಮಾಡಿ.
ಹೌದು ಹೌದು.
ಈಗ ತಾವೇ ಸ್ಕ್ಯಾನು ಮಾಡೋದು ಇಲ್ಲ, ಡಾಕ್ಟ್ರಿಂದ ಮಾಡಿಸ್ಕೊಂಡು ಬರಬೇಕು, ಸ್ಕ್ಯಾ ಸ್ಕ್ಯಾನ್ ಮಾಡ್ಕೊಂಡು ಬರಬೇಕು.
ಇಲ್ಲ ಇಲ್ಲ, ಮಾಡಿಸ್ಕೊ ಬರಬೇಕು. ಹೌದು
ನೀವು ಅದನ್ನು ಚಿಕಿತ್ಸೆ ಮಾಡಿ ನೀವು ಅದನ್ನು ಔಷಧಿ ಕೊಡ್ತೀರಿ.
ಹೌದು ಹೌದು.
ಇವಾಗ ಎಷ್ಟು ಕಾಲದಿಂದ ತಾವು ಈ ಔಷಧಿನ ಕೊಡ್ತಾ ಇದ್ದೀರಿ?
ಔಷಧಿ ನನ್ನ ತಂದೆಯವ್ರ ಕಾಲ, ಮುತ್ತಜ್ಜ, ಅಜ್ಜ ಇಂಥವರೆಲ್ಲ ಮೊದಲು ತಲೆಮಾರಿನಿಂದ ಔಷಧಿ ಕೊಡ್ತಾ ಬಂದವರು.
ಹಾಂ, ತುಂಬ ತಲೆಮಾರಿನಿಂದ. ಹಾಂ, ಬಂದವರು.
ನನ್ನ ಕಾಲದಲ್ಲಿ ಸ್ವಲ್ಪ ಟೈಮ್ ತಾನು ನನ್ನ ಅರಬೈಲ್ ಕಡೆ ಹೋಗಿದ್ದೆ, ಅರಬೈಲಲ್ಲಿ ಜಮೀನು ಮಾಡ್ಕೊಂಡು ಇದ್ದಿದ್ದೆ.
ಹಾಂ, ಇಲ್ಲಿಂದ ಬೇರೆ. ಹಾಂ, ಬರ ಹಾಂ ಜ ಹಾಂ ಇದ್ದೆ.
ಆವಾಗ ಸ್ವಲ್ಪ ದಿವಸ ಬಿಟ್ಟೋಯ್ತು.
ಹಾಂ ಹಾಂ ಹಾಂ
ಆ ನಂತರದಲ್ಲಿ ನನಗೆ ಇದು ಕಿಡ್ನಿ ಸ್ಟೋನ್ ಆಯ್ಕೊಂಡು ಅದರಿಂದ ಎಷ್ಟೋ ಆಸ್ಪತ್ರೆ ಇದು ತಿರುಗಿ, ಎಷ್ಟೋ ಸುಮಾರು ವರ್ಷ ತಿರುಗಿ, ಆ ನಂತರದಲ್ಲಿ ಈ ಪುಸ್ತಕದಲ್ಲಿ ಯೂಟ್ಯೂಬು ಅದು ಇದು ಸ್ವಲ್ಪ ಮಟ್ಟಿಗೆ ಅದೆಲ್ಲ ಶೋಧನೆ ಮಾಡೋ ಒಂದು ಔಷಧಿ ಪ್ರಯೋಗ ಮಾಡಿದೆ.
ಹ್ಞೂ ಹಾಂ ಹ್ಞೂ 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 ತಾವೇ ಕಂಡುಹಿಡಿದು ಮಾಡಿದ್ರಿ.
ಹೌದು ಹೌದು, ಎನ್ನ ಸ್ವಂತಕ್ಕಾಗಿ ಮಾಡಿದೆ.
ಹ್ಞೂ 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 ಹ್ಞೂ
ಇಲ್ಲ, ಆರಾಮಾಯ್ತು.
ಹ್ಞೂ
ನಮ್ಮ ಸಂಬಂಧಿಕರು ನೋಡಿದೆ, ಹೆಂಡತಿಗಾಯಿತು, ಅದಕ್ಕೂ ಆರಾಮಾಯ್ತು.
ಹ್ಞೂ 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 ಓ, ನಿಮ್ಮ ಮನೆಯವರಿಗೂ ಆಗಿತ್ತು ಅದು.
ಹೌದು ಹೌದು.
ತಾವೇ ಪ್ರಯೋಗ ಮಾಡಿದ್ರಿ ಅವ್ರ ಮೇಲೆ. ಹಾಂ ಹಾಂ ಹ್ಞೂ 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 ಹ್ಞೂ
ಒಬ್ಬರಿಂದ ಒಬ್ಬ ಸಂಬಂಧಿಕರಲ್ಲೆಲ್ಲ ಇದಾಯ್ಕೊಂಡು ಆವಾಗ ಭಾಳ ಜನರ ಒತ್ತಡ ಬಂತು.
ಹ್ಞೂ ಹ್ಞೂ
ಔಷಧಿ ಕೊಡಲಿಕ್ಕೇ ಬೇಕು, ಈ ಔಷಧಿ ಕೊಡಲಿಕ್ಕೇ ಬೇಕು ಅಂತ.
ಕೊಡಲಿಕ್ಕೆ ಬೇಕು ಅಂತೇಳಿ. ಹಾಂ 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 ಹಾಂ.
ಆನಂತರ ಇಲ್ಲಿ ಹತ್ತಿರ ಎಲ್ಲೂ ಸಿಗುವಂಥದ್ದಲ್ಲ ಅದು, ದೂರ ಹೋಗಿ ತರೋಕ್ಕಾಗ.
ಇದು ತುಂಬ ದೂರ ಹೋಗಬೇಕು. ಈ ಈ ಮೂರು ಕಾಯಿಲೆಗೂ ಈ ವನಸ್ಪತಿ ತುಂಬ ದೂರ ಹೋಗಿ ತರಬೇಕು.
ಹೌದೌದು, ಹೌದು ಹೌದು.
ಅಂದಾಜು ಎಷ್ಟು ಕಿಲೋಮೀಟ್ರ್ ಹೋಗ್ತೀರಿ ತಾವು ಕಾಡಲ್ಲಿ?
ಆಜೆ ಮಾತ್ರ ಸುಮಾರು ಒಂದು ಎರಡು ನೂರು ಕಿಲೋಮೀಟ್ರ್ ಸುಮಾರು.
ಓಹ್, ಅಷ್ಟು ದೂರ ಹೋಗಬೇಕು, ತುಂಬ ದೂರ.
ಹೌದು ಹೌದು ಹೌದು.
ಓಹೋ, ಆ ದೂರದಿಂದ ತಂದು.
ಇನ್ನು ಕೆಲವು ಟೈಮ್ನಲ್ಲಿ ಇಲ್ಲಿ ಬೆಳೆಯುವ ಬಗ್ಗೂ ಪ್ರಯತ್ನ ಮಾಡ್ತಾ ಇದ್ದೆ.
ಹಾಂ, ಇಲ್ಲಿ ನೀವು ಬೆಳೀತಾ ಇದ್ದೀರಾ ಇವಾಗ ಔಷಧಿಗಳನ್ನು ಬೆಳೀತಾ ಇದ್ದೀರಾ?
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ.
ಮಳೆ ಜಾಸ್ತಿ ಆದ್ದರಿಂದ ಇಲ್ಲಿ ಮಾಡಲಾಗ್ತಾ ಇಲ್ಲ.
ಓಹೋ, ಮಳೆ ಜಾಸ್ತಿ ಆದರೆ ಈ ಪ್ರದೇಶದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಅದು, ಅದೇನೋ ಕೊಳೆತು ಹೋಗುವಂಥದ್ದು ಏನೋ ಒಂದು ಇದು.
ಹೌದು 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 ಹೌದು.
ಯಾಕಂದರೆ ನಿಮ್ಮಲ್ಲಿ ಮಳೆ ಜಾಸ್ತಿ ಅದು. ಓ, ಆದ್ದರಿಂದ ಆಗ್ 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 ಇದು ಆಗ್ತಾಯಿಲ್ಲ. ಆಮೇಲೆ ಈ ನೀವು ತುಂಬ ದೂರ ಹೋಗಿ ಅದನ್ನು ಏನು ಸಂಗ್ರಹ ಮಾಡಿ ಇಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ?
ಸಂಗ್ರಹ ಸಂಗ್ರಹ ಮಾಡಿ ಇಟ್ಕತ್ತೆ.
ಹಾಂ
ಎರಡು ತಿಂಗಳ ಮೂರು ತಿಂಗಳ ಒಂದು ಸರ್ತಿ ಅದರ ತಂದು ಇಟ್ಕತ್ತೆ.
ಹಾಂ ಹಾಂ ಹಾಂ. ಅದರ ಔಷಧ ತಂದು ಸಂಗ್ರಹ ಮಾಡಿ ಇಡ್ತೀರ.
ಹೌದು ಹೌದು.
ಅದು ಏನು ಹಾಳಾಗೋದಾಗಲಿ ಇದು ಈ ಥರ ಏನೂ ಆಗೋದಿಲ್ಲ.
ಇಲ್ಲ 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 ಇಲ್ಲ, ಯಾವುದು ಹಾಳಾಗಲಿಲ್ಲ.
ಹಾಂ ಹಾಂ ಹಾಂ. ಇವಾಗ ನಿಮಗೆ ಜನಗಳು ಇಲ್ಲಿವರೆಗೆ ಏನು ದೂರವಾಣಿ ಮೂಲಕ ಸಂಪರ್ಕಿಸ್ತಾ ಇದ್ರಾ ಅಥವಾ ಯಾವ ಥರ ನಿಮ್ಮನ್ನು ಇದು ಮಾಡ್ತಾಯಿದ್ರು?
ಇಲ್ಲಿ ತನಕ ಸಂಪರ್ಕನೇ ಯಾರನ್ನೂ ಮಾಡಿದ್ದಿಲ್ಲ ನಾನು.
ಮಾಡಲಿಲ್ಲ. ಹಾಂ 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 ಹಾಂ.
ಜನರಿಂದ ಈ ಔಷಧಿ ತಕ್ಕೋದವರು ಪ್ರಚಾರ ಮಾಡಿದ್ದು ಬಿಟ್ಟರೆ ನಾನು ಯಾವುದೇ ಪ್ರಚಾರ ಕೊಟ್ಟಿದ್ನಿಲ್ಲ.
ತಾವಾಗಿ ಏನದು ತಾವು ತೆರೆಮರೆ ಕಾಯಿಯಾಗಿ ಇದ್ರಿ, ಅದಾಗಿ ಇದ್ರಿ, ಎಲ್ಲೂ ಪ್ರಚಾರವನ್ನು ತಾವು ಬಯಸಲಿಲ್ಲ.
ಹೌದು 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 ಹೌದು. ಇಲ್ಲ.
ಹಾಂ ಹಾಂ ಹಾಂ. ತಾವಾಗಿ ಇದು ಮಾಡಿದ್ರಿ.
ಹೌದು.
ಇವಾಗ ಬ ಅಂದಾಜು ನೀವು ನಿಮ್ಮ ತಲೆಮಾರು ಒಂದು ಇನ್ನೂರು ವರ್ಷ ಆಯಿತಾ, ಜಾಸ್ತಿ ಆಯಿತಾ ನೀವು ಔಷಧಿ ಕೊಡ್ಲಿಕ್ಕಾಗಿ?
ಮುತ್ತಜ್ಜ ಔಷಧಿ ಕೊಡ್ತಾಳುವಂಥದ್ದು ಕೇಳಿದ್ದೆ.
ಹಾಂ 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 ಹಾಂ.
ಆ ನಂತರ ಅಜ್ಜ, ಅಜ್ಜಿ, ನಮ್ಮ ಅಪ್ಪ.
ಅಪ್ಪ, ಓ, ಹಾಗಾದ್ರೆ ತುಂಬ ಕಾಲ ಆಯಿತು ನೀವು ಔಷಧಿ ಕೊಡ್ಲಿಕ್ಕಾಗಿ.
ಹೌದು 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 ಹೌದು.
ಇವಾಗ ತಾವು ದೂರದ ಪ್ರದೇಶದಲ್ಲಿ ಇದ್ದರೆ, ಈಗ ನಾನೇ ಒಂದು ಉದಾಹರಣೆಗೆ ನಾನೇ ತುಂಬ ದೂರದಲ್ಲಿ ಇದ್ದೇನೆ, ಬಂದು ನಿಮ್ಮನ್ನು ಭೇಟಿ ಆಗಲಾರದ ಸ್ಥಿತಿಯಲ್ಲಿದ್ದಾವಾಗ ನಿಮಗೆ ದೂರವಾಣಿ ಮೂಲಕ ಕಾಲ್ ಮಾಡಿ ಹೇಳಿದ್ರೆ ತಾವು ಔಷಧಿಯನ್ನು ಅಲ್ಲಿ ಕಳಿಸ್ಕೊಡುವ ವ್ಯವಸ್ಥೆ ಏನಾದರೂ ತಮ್ಮಲ್ಲಿ ಇದೆ?
ಹಾಂ ಹಾಂ. ಇಲ್ಲ, ಅದು ಯಾವುದು ಇಟ್ಕೊಂಡಿದ್ನಿಲ್ಲ ನಾನು ಇನ್ನೂ.
ಹಾಂ ಹಾಂ
ಕೆಲವಷ್ಟು ಅವರು ನಮ್ಮಲ್ಲಿ ಅವರ ಸಂಬಂಧಿಕರು ಇಂಥವ್ರು ಯಾರು ಇದ್ದಾವಾಗ ಅವರು ಆ ವ್ಯವಸ್ಥೆ ಮಾಡಿದ್ದಿದ್ದು.
ಹ್ಞೂ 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 ಮಾಡಿ ಹಾಂ ಹಾಂ
ಮುಂಬೈ, ಆನಂತರ ದುಬೈ, ಇಲ್ಲೆಲ್ಲ ತಕ್ಕೋದಿದ್ದು.
ಹಾಂ. ಇಲ್ಲಿ ಅಲ್ಲಿ ಅಷ್ಟು ದೂರಕ್ಕೂ ತಮ್ಮೇನು ತಗೊಂಡು ಹೋಗಿದ್ದಾರೆ, ಆದರೆ ಅವ್ರು ಇಲ್ಲೇ ಬರಬೇಕು, ಬಂದು ತಾವು ಚಿಕಿತ್ಸೆ ನೋ ಮಾಡಿ ಆಮೇಲೆ ಔಷಧಿ ಕೊಡ್ತೀರ.
ಹೌದು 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 ಹೌದೌದು. ಹಾಗಿಲ್ಲ, ಸ್ವಂತ ಅದು ಅವರ ರಿಪೋರ್ಟ್ ಇದ್ದು ಬಿಟ್ಟರೆ
ಹಾಂ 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 ಹಾಂ
ಮತ್ತು ಅವೇ ಸ್ವಂತ ಬರಾಳಿಲ್ಲ, ಬೇರೆ ಅವರ
ಹಾಂ ಹಾಂ ಹಾಂ. ಪರ್ಯಾಯ ಬೇರೆ ಯಾರು ಬಂದರು ಬಂದರೆ ನಡೀತು.
ಪರ್ಯಾಯವಾಗಿ ಅವು ಬಂದ್ರಡ್ಡಿಲ್ಲ, ನಡೀತು.
ಅದು ನಿಮಗೆ ನೀವು ಹೇಳೋ ಪ್ರಕಾರ ಡಾಕ್ಟ್ರ ರಿಪೋರ್ಟ್ ಬೇಕು, ಅವರು ಸ್ಕ್ಯಾನ್ ಮಾಡಿದ್ದು ಇದು ಬೇಕು, ಅದನ್ನು ನೋಡಿಬಿಟ್ಟು ತಾವು ಅವರಿಗೆ ಔಷಧಿ ಕೊಡ್ತೀರಿ.
ಹೌದು, ಬೇಕು. ಹೌದು, ಬೇಕು. ಹೌದು ಹೌದು.
ಅಂಥ ಸಂದರ್ಭದಲ್ಲಿ ತಾವು ಅಲ್ಲಿ ಕಳಿಸ್ಕೊಡ್ಬೋದಾ? ಅವರಿದ್ದ ಜಾಗದಲ್ಲಿ ಕಳಿಸ್ಕೊಡುವ ವ್ಯವಸ್ಥೆ ಇದೆ ಅಥವಾ ಅವರೇ ಬಂದು ತೊಗೊಂಡೋಗ್ಬೇಕು?
ಇಲ್ಲ, ಅವರೇ ಅವ್ರ ಪರವಾಗಿ ಯಾರೇ ಬಂದು ಹೌದು ತಕೋಗ್ಬೇಕು.
ಒಟ್ಟಿನಲ್ಲಿ ನಿಮ್ಮಲ್ಲಿಗೆ ಬಂದು ತೊಗೊಂಡು ಹೋಗ್ಬೇಕು, ತೊಗೊಂಡು ಹೋಗ್ಬೇಕು, ಆ ಥರ ವ್ಯವಸ್ಥೆಗಳಿದೆ.
ಹೌದು ಹೌದು.
ಹೌದು. ಆಮೇಲೆ ತಾವು ಇವಾಗ ಮುಂದಿನ ಪೀಳಿಗೆಗೆ ನಿಮ್ಮ ಮಕ್ಕಳಿಗೆಲ್ಲ ಇದು ಆಸಕ್ತಿ ಇದೆಯಾ?
ಹೌದೌದು, ಎಲ್ಲ ಮೂರು ಜನ ಹುಡುಗರು, ಮೂರು ಜನಕ್ಕೂ ಕಲಿಸಿಟ್ಟಿದ್ದೆ.
ಹಾಂ ಹಾಂ ಈಗ ಕಲಿಸಿಟ್ಟಿದ್ದೀರ, ಇವಾಗಲೇ ಅವರಿಗೆ ಇದು ಕಲಿಸಿಟ್ಟಿದ್ದೀರ ತಾವು, ಅವರಿಗೂ ಆಸಕ್ತಿ ಇದೆ ಇದ್ರ ಮೇಲೆ.
ಹೌದು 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 ಹೌದು
ಹಾಂ, ಈಗ ನಿಮ್ಮ ಕುಟುಂಬಸ್ಥರಲ್ಲಿ ಬೇರೆ ಯಾವ್ದಾದ್ರು ಕಾಯಿಲೆಗೆ ಹೇಗೆ ಔಷಧಿ ಕೊಡ್ತಾರಾ ಮತ್ತೆ?
ಹೌದು.
ಹಾಂ
ಈಗ ನನ್ನದೇ ತಮ್ಮ, ಹೌದು, ಅವ ಚೆವಿ ಔಷಧಿ ಹೇಳಿ ಕೊಡ್ತಾ ಕೊಡ್ತಾ.
ಹಾಂ, ನಿಮ್ಮ ತಮ್ಮನೇ ಇದ್ದಾರೆ. ಹ್ಞೂ ಹ್ಞೂ ಹಾಂ, ಚವಿ ಔಷಧಿ ಕೊಡ್ತಾರೆ. ಹಾಂ ಹಾಂ
ಆ ನಂತರ ಅಲ್ಲೇ ಬಾಜು ಮನೆಯಲ್ಲಿ ನಮ್ಮದೇ ಕುಟುಂಬದವು ಒಣಪೀಡೆ ಮದ್ದು ಮತ್ತು ಅರ್ಧ ತಲೆ ನೋವಿಂದು ಇಂಥದ್ದು ಕೆಲವಷ್ಟು ಔಷಧಿ ಎಲ್ಲ ಅಲ್ಲಿ ಕೊಡ್ತಾಯಿದ್ದ.
ಹಾಂ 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 ಮೈಗ್ರೇನ್ ಅಂತ. ಹಾಂ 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 ಹಾಂ, ನಿಮ್ಮ ಕುಟುಂಬಸ್ಥರು ಕೊಡ್ತಿದ್ದಾರೆ.
ಹೌದು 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 ಹೌದು.
ಹಾಂ, ಮೊದಲಿಂದ ಕೊಡ್ತಾ ಬಂದವರೇ. ಹೌದಾ? ಆಮೇಲೆ ಈಗ ತಾವು ಈ ಜನರ ಹತ್ರ ಈಗ ಒಂದು ಇಷ್ಟಂತ ಸಂಭಾವನೆ ಏನಾದ್ರು ಇದೆಯಾ? ತಾವು ಆ ಥರ ಏನಾದ್ರು ನಿರೀಕ್ಷೆ ಇದೆಯಾ ತಮ್ಮಲ್ಲಿ? ಯಾವ ಥರ ಈಗ ತೊಗೊಂಡೋದವರು?
ಈಗ ತಗೊಂಡು ಹೋದವರು ಅವರೇ ಏನೋ ನೋಡಿ ಕೊಟ್ಟು ಹೋಗ್ತಾರೆ, ನಮ್ಮದು ಕೇಳಿ ಪಡೆಯುವಂಥದ್ದು ಇಲ್ಲ.
ಹಾಂ, ಯಾಕೆ ಇಲ್ಲ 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 ಅಲ್ಲ. ಹಾಂ ಹಾಂ, ತೆಂಗಿನಕಾಯಿ ಎರಡು ತೆಂಗಿನಕಾಯಿ ಕೊಡಬೇಕು ಅವರು.
ದೇವ್ರಿಗೆ ತೆಂಗಿನಕಾಯಿ, ಹೌದು ಹೌದು.
ಹಾಂ, ಅಷ್ಟೇ ಅವರೇ.
ಆ ನಂತರ ಕೆಲವಷ್ಟು ನಿಯಮ ಎಲ್ಲ ಇಟ್ಕೊಂಡಿದ್ದೆ ನಾವು.
ಹಾಂ ಹಾಂ ಹ್ಞೂ ಹಾಂ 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 ನೀವು ಇಟ್ಕೊಂಡಿದ್ರ ಇಷ್ಟು ಕೊಟ್ಟರೆ ದೇವ್ರಿಗೆ ಇಷ್ಟು ನೀವು ಅಂದರೆ ದೇವ್ರ ನಂಬಿ ತಾವು ಕೊಡುವಂಥದ್ದು.
ಒಬ್ಬೊವ್ರಿಗೆ ಔಷಧಿ ಕೊಟ್ಟರೆ ಇಂತಿಷ್ಟು ದೇವ್ರಿಗೆ ಹಾಕುವಂಥದ್ದು ಇದೆಲ್ಲ ನಾನು ಕೆಲವಷ್ಟು ನಿಯಮಾವಳಿ ಇಟ್ಕೊಂಡಿದ್ದೆ. ಹೌದೌದು ಹೌದು ಹೌದು ಹೌದು.
ಇವಾಗ ನಾನು ಕೇಳ್ಪಟ್ಟಿದ್ದೇನೆ ಹೆಬ್ಬಾರ್ರೆ, ಈಗ ಈ ಔಷಧಿ ಕೊಡಲಿಕ್ಕೆ ಒಂದು ವಾರ ಕಾಲಮಿತಿ ಅಂತಿದೆ. ತಾವು ಯಾವ ದಿವಸದಲ್ಲಿ ಕೊಡ್ತೀರಿ, ಯಾವ ದಿವಸದಲ್ಲಿ ಕೊಡುವುದಿಲ್ಲ?
ಶನಿವಾರ ಮತ್ತು ಸೋಮವಾರ, ಅಮಾವಾಸ್ಯೆ, ಸಂಕ್ರಾಂತಿ, ಕೆಲವಷ್ಟು ಹಬ್ಬ.
ಹಾಂ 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 ಹರಿದಿನದಲ್ಲಿ ಹಾಂ ಕೊಡುವುದಿಲ್ಲ.
ಹೌದು, ಇಲ್ಲ ಆ ಟೈಮ್ನಲ್ಲಿ ಕೊಡೋದಿಲ್ಲ.
ಸೋಮವಾರ ಶನಿವಾರ ಹಬ್ಬ ಹರಿದಿನ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕೊಡುವುದಿಲ್ಲ.
ಹೌದು, ಒಬ್ಬೊಬ್ರು ಎಮರ್ಜೆನ್ಸಿ ಇದ್ದಲ್ಲಿ ಅದು ಯಾವುದೇ ಟೈಮ್ನಲ್ಲೂ ಕೊಡ್ತೆ.
ಹಾಂ, ಎಮರ್ಜೆನ್ಸಿ ಇದ್ದರೆ ಯಾವ ಒಂದು ಸಂದರ್ಭದಲ್ಲೂ ತಾವು ಕೊಡ್ತೀರ.
ಹೌದು ಹೌದು ಕೊಡ್ತೆ.
ಒಬ್ಬನ ಮರಣನೇ ಹೋಗ್ತದೆ ಅನ್ನುವಂಥ ಸಂದರ್ಭದಲ್ಲಿ ತಾವು ಕೊಡ್ತೀರ.
ಹೌದೌದು ಹೌದು ಹೌದು
ಆವಾಗ ಆ ದೋಷಗಳು ಏನು ಏನು ಇಲ್ವಾ?
ಹೌದೌದು ಇಲ್ಲ.
ಹಾಂ, ಅದು ಆಗ ಆವಾಗ ಕೊಡ್ತೀರಿ ತಾವು.
ಹೌದು
ಹಾಗಾಗಿ ಇನ್ನು ನಿಮ್ಮ ಮಕ್ಕಳು ಸಹಿತ ಎಲ್ಲಿ ಹೊರಗಡೆ ಪ್ರದೇಶದಲ್ಲಿ ಇರ್ಬೋದು ಇವಾಗ ಅಲ್ವಾ?
ಹೌದೌದು ಹೌದು
ಹೊರಗಡೆ ಇದರಲ್ಲೇ ಇರ್ಬೋದು. ಅವರು ಈಗೆಲ್ಲ ಅವರು ಪರಿಚಯ ಮಾಡ್ತಾರೆ ಈ ಗಿಡಮೂಲಿಕೆಗಳನ್ನೆಲ್ಲ, ಅವರು ಕಾಡಿಗೆ ಹೋಗಿ ನಿಮ್ಮ ಜೊತೆ ಹೋಗಿ ಪರಿಚಯ ಮಾಡ್ತಾರೆ.
ಹೌದು ಹೌದು ಹೌದು.
ಈಗ ನೀವು ಆ ವನಸ್ಪತಿಯನ್ನು ಯಾವ ರೀತಿಯಲ್ಲಿ ಗುರುತಿಸ್ತೀರಿ? ಅದೇನು ವಾಸನೆ ಮುಖಾಂತರ ಗುರುತಿಸ್ತೀರೋ ಅಥವಾ ಅದಕ್ಕೇನಾದ್ರು ಹೂವಿನ ಮುಖಾಂತರನೋ ಅಥವಾ ಏನಾದ್ರು ತೊಗಟೆ, ಯಾವ ಥರದಲ್ಲಿ ಗುರುತಿಸ್ತೀರಿ ಅದನ್ನು?
ಅದು ನಾವು ಅದನ್ನು ಮೊದಲು ನೋಡಿದ್ರಿಂದ ಅದು ಇಂಥದ್ದು ಹಳೆ ಅದಕ್ಕೆ ಹೂವಾಗ್ತು, ಮತ್ತು ಬೀಜ ಆಗ್ತು, ಅದು.
ಹಾಂ ಹಾಂ, ಹೂವು ಇದೆ. ಹಾಂ ಹ್ಞೂ ಹಾಂ ಹಾಂ ಹಾಂ, ಅದರ ಮೇಲೆ ತಾವು ಪರೀಕ್ಷೆ ಮಾಡ್ತೀರಿ.
ಹೌದು, ಪರೀಕ್ಷೆ ಮಾಡೋದು.
ಹಾಂ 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 ಅದನ್ನು ಈ ಥರದ್ದೇ ಹೂವು ಹೂವು ಆದರೆ ಈ ಥರ ಕಾಯಿಲೆಗೆ ಬರ್ತದೆ, ಈ ಥರ ಬೀಜ ಆದರೆ ಈ ಥರಕ್ಕೆ ಬರ್ತದೆ ಅಂತಂದು ತಾವು ಆ ರೀತಿಯಲ್ಲಿ ಗ್ರಹಿಸ್ತೀರಿ.
ಅದನ್ನು ನೋಡಿದ ಕೂಡಲೇ ನಮ್ಗೆ ಗೊತ್ತಾಗ್ತದೆ ಇಂಥದ್ದೇ ಹೇಳೋದು. ಹೌದು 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 ಹೌದು.
ಇವಾಗ ತುಂಬ ದೂರದಿಂದೆಲ್ಲ ತಮ್ಮಲ್ಲಿ ಬರ್ತಾರ ಜನ?
ಹೌದು, ಮಹಾರಾಷ್ಟ್ರದಿಂದ ಬಂದಿದ್ದರು, ಬೆಳಗಾವಿ, ಆ ನಂತರ ಧಾರವಾಡ, ಹುಬ್ಬಳ್ಳಿ, ಇಲ್ಲಿ ಕುಂದಾಪುರ, ಹೊನ್ನಾವರ, ಭಟ್ಕಳ, ಕಾರವಾರ, ಕೈಗಾ, ಈ ಹೌದೌದು, ಜೋಯಿಡಾ.
ಹಾಂ ಹ್ಞೂ ಹಾಂ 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 ಎಲ್ಲ ತುಂಬ ಊರಿಂದ ಬರ್ತಾ ಇರ್ತಾರೆ ಜನ. ಈವರೆಗೆ ಈಗ ಸಾಧಾರಣ ಎಷ್ಟು ವರ್ಷ ಆಯಿತು ನೀವು ಕೊಡ್ಲಿಕ್ಕೆ ತಾಗಿ?
ಸಾಮಾನ್ಯ ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ತಾವು ಕೊಡಲಿಕ್ಕೆ ತಾಗಿ ಶುರು ಮಾಡಿ ಆಯಿತು.
ಹೌದು. ಇಲ್ಲಿಗೆ ಹೆಚ್ಚು ಸ್ವಲ್ಪ ಹೆಚ್ಚು ಕಡಿಮೆ ಅಂದರೂ ಒಂದು ಎರಡೂವರೆ ಮೂರು ಸಾವಿರ ಜನರ ಮೇಲ್ಪಟ್ಟ ಔಷಧಿ ಕೊಟ್ಟಿದ್ದೆ.
ಎರಡೂವರೆ ಮೂರು ಸಾವಿರ ಜನರಿಗೆ ಇವಾಗಲೇ ಕೊಟ್ಟು ಗುಣಮುಖ ಆಗಿದೆ, ತಾವು ಔಷಧಿ ಕೊಟ್ಟಿದ್ದೀರಿ.
ಹೌದು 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 ಹೌದು
ಅಷ್ಟು ಎಲ್ಲರಿಗೂ ಕಮ್ಮಿ ಆಗಿ ನಂತರದಲ್ಲಿ ಅವರು ತಮಗೇನು ತಿಳಿಸಿದಾರ?
ಹೌದು ಹೌದು.
ದೂರವಾಣಿ
ಫೋನ್ ಮಾ ಫೋನ್ ಮುಖಾಂತರ ತಿಳಿಸಿದ್ರು.
ತಿಳಿಸಿದ್ದಾರೆ, ವಾಸಿಯಾಗಿದೆ ಅಂತೇಳಿ ತಿಳಿಸಿದ್ದಾರೆ.
ಹೌದು ಹೌದು ಹೌದು.
ಈಗ ನೀವು ಅದರ ಮಿಶ್ರಣ ಮಾಡಬೇಕಾದ್ರೆ ಬೇರೆ ಧಾತುಗಳನ್ನು ಏನಾದ್ರು ಕೂಡಿಸ್ತೀರಾ, ರಾಸಾಯನಿಕ ವಸ್ತುಗಳನ್ನು, ಅಥವಾ ಇದೇ ವನಸ್ಪತಿಯಿಂದನೇ ಮಾಡು?
ವನಸ್ಪತಿಯಿಂದೇ ಮಾಡೋದು, ಮತ್ತು ಯಾವುದೇ ಧಾತು ಅದರಲ್ಲಿ ಮಿಕ್ಸ್ ಮಾಡುವಂಥದ್ದಿಲ್ಲ.
ಯಾವುದು ರಾ
ಅದೊಂದು ಮೂರು ಗಂಟೆ ಕಾಲ ಬೇಕು ಅದು ರೆಡಿ ಮಾಡಲೆ ನಮಗೆ
ಓಹೋ, ಮೂರು ಗಂಟೆ ಕಾಲ ಬೇಕು ಅದನ್ನು. ಹಾಂ, ಅದೇನು ಕಲ್ಲಲ್ಲಿ ರುಬ್ಬಿ ಇದು ಮಾಡಿ ಮಾಡ್ತೀರನ?
ಬೇಕು, ಅದು ರೆಡಿ ಮಾಡಲೆ. ಹೌದು ಹೌದು.
ಹ್ಞೂ ಹ್ಞೂ ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಬಳಸೋದಿಲ್ಲ, ಅದಿಲ್ಲ.
ಇಲ್ಲ ಇಲ್ಲ.
ಇವಾಗ ನೀವು ಔಷಧಿ ತೊಗೊಂಡು ಸಾಧಾರಣ ಎಷ್ಟು ದಿವಸದಲ್ಲಿ ಅವರಿಗೆ ವಾಸಿ ಆಗ್ಬೋದು?
ಅದು ಸಾಮಾನ್ಯವಾಗಿ ನಮ್ಮದು ಒಂದು ತಿಂಗಳ ತನಕ ನಾವು ಟೈಮ್ ಕೊಡೋದು.
ಹಾಂ, ಒಂದು ತಿಂಗಳ ಕಾಲ.
ಹೌದು.
ಹ್ಞೂ
ಕೆಲವು ಮಂದಿಗೆ ಸಣ್ಣ ಪ್ರಮಾಣದಲ್ಲಿದ್ದರೆ ಔಷಧಿ ಕೊಡು ಕೊಡೋದು ಒಂದು ತಾಸು ಎರಡು ತಾಸಿನಲ್ಲೂ ಕಡಿಮೆ ಆಗುವಂಥದ್ದು, ಅದು
ಹ್ಞೂ ಹ್ಞೂ ಹಾಂ, ತಾಸು ಎರಡು ತಾಸಲ್ಲೂ ಕಡಿಮೆ ಆಗ್ತದೆ.
ಕಲ್ಲು ಬಿದ್ದು ಹೋಗುವಂಥದ್ದೇ.
ಹಾಂ, ಓ, ಈ ಕಿಡ್ನಿ ಸ್ಟೋನ್ ಆದರೆ ಒಂದು ಎರಡು ತಾಸಲ್ಲೂ ಕಮ್ಮಿ ಆಗ್ತದೆ ಸಣ್ಣ ಪ್ರಮಾಣದಲ್ಲಿ.
ಹೌದು ಹೌದು ಹೌದು. ನಾಲ್ಕು ದಿವಸ, ವಾರ.
ಹಾಂ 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 ಒಟ್ಟಿನಲ್ಲಿ.
ಹೌದು, ಒಂದು ತಿಂಗಳೊಳಗೆ ಅದು ಕರಗಿ ಹೋಗುವಂಥದ್ದು ಒಳ್ಳೆ ಆದರೆ ಒಂದು ತಿಂಗಳು ಟೈಮ್ ಕರಗಿ ಹೋಗ್ತದೆ.
ಹಾಂ, ಓ, ಅದು ಅಲ್ಲೇ ತಾನೇ ತಾನೇ ಕರಗಿ ಹೋಗ್ತದೆ ಅದು. ಹಾಂ, ಈಗ ಪಿತ್ತಕೋಶದಲ್ಲಿ ಕಲ್ಲಾದರೂ ಅದೇ ಅದೇ ಥರದಲ್ಲಿ ಕ ಕ ಇದಾಗ್ತದೆ.
ಹೌದು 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 ಹೌದು.
ಅಪೆಂಡಿಕ್ಸ್ ಆದರೂ ಒಂದು ತಿಂಗಳ ಕಾಲದಲ್ಲಿ ಎಲ್ಲದೂ ಇದಾಗ್ತದೆ. ಈಗ ತಾ ಒಂದು ಈಗ ಒಂದು ಸಲ ಔಷಧಿ ತಮ್ಮಲ್ಲಿ ತೊಗೊಂಡ್ರೆ ಮತ್ತೆ ಎಷ್ಟು ಸಲ ತೊಗೊಳ್ಬೇಕು?
ಹ್ಞೂ. ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೆಳೆದದ್ದು ಆದರೆ ಒಂದು ಏಳು ಎಮ್ ಎಮ್ನ ಮೇಲೆ, ಕೆಲವು ಜನಕ್ಕೆ ಹದಿನೈದು ಎಮ್ ಎಮ್, ಹದಿನಾರು ಎಮ್ ಎಮ್, ಹದಿನೆಂಟು ಎಮ್ ಎಮ್ ತನಕ ಬೆಳೆದವು ಇರ್ತವೆ.
ಹಾಂ ಹ್ಞೂ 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 ಹ್ಞೂ
ಅವಕ್ಕೆಲ್ಲ ಸ್ವಲ್ಪ ಒಂದು ನಾಲ್ಕರಿಂದ ಐದು ಸಲ ತನಕ.
ಓ, ನಾಲ್ಕರಿಂದ ಐದು ಸಲ ತೊಗೊಳ್ಬೇಕು ಅವರು.
ಹೌದು.
ಹಾಂ
ಅಂದರೆ ನಾವು ಏಕದಮ್ ಸ್ಟ್ರಾಂಗಾಗಿ ಔಷಧಿ ಕೊಡ್ತಿಲ್ಲ.
ಹಾಂ, ಕೊಡ್ಲಿಕ್ಕೆ ಬರೋದಿಲ್ಲ. ಹಾಂ ಹಾಂ ಹ್ಞೂ
ಹೌದು, ನಿಧಾನವಾಗಿ ಅದು ಕರಗಿ ಹೋಗಿ.
ಕರಗಬೇಕು.
ಹೌದು.
ಇವಾಗ ಒಂದು ದಿವಸ ಸಲ ಇವಾಗ ಒಂದು ನಿಮ್ಮಲ್ಲಿ ಒಂದು ಬುಧವಾರನೋ ಗುರುವಾರನೋ ಬಂದು ತೊಗೊಂಡ್ರು ಅಂತ ಅಂದ್ಕೊಳ್ಳಿ ಈ ತಿಂಗಳಲ್ಲಿ, ಮತ್ತು ಅವರು ಯಾವ ದಿವಸದಲ್ಲಿ ತಗೊಳ್ಬೇಕು?
ಹ್ಞೂ.
ಎಷ್ಟು ದಿವಸ ಅಂತರ ಅದು? ಒಂದು ಒಂದು ತಿಂಗಳು ಒಂದು ತಿಂಗಳ ನಂತರ ಮತ್ತೆ ತೊಗೊಳ್ಬೇಕು.
ಒಂದು ತಿಂಗಳ ಒಂದು ತಿಂಗಳ. ಹೌದು
ಅದಕ್ಕೆ ತಾವು ಪಥ್ಯ ಏನಾದ್ರು ಹೇಳ್ತೀರಾ?
ಹೌದು.
ಹಾಂ, ಏನು ಏನು ತಿನ್ಬೇಕು?
ಅದು ಹಸಿಮೆಣಸು, ಬದನೆಕಾಯಿ, ಉದ್ದಿನಬೇಳೆ, ಅವಲಕ್ಕಿ, ನಂಜಿನ ಪದಾರ್ಥ.
ಹಸಿಮೆಣಸು, ಹಾಂ, ಬದನೆಕಾಯಿ, ಬೇಡ, ನಂಜಿನ ಪದಾರ್ಥ, ಅವಲಕ್ಕಿ, ಎಣ್ಣೆ ಕರೆದ ಪದಾರ್ಥ ತಿನ್ನಬಾರ್ದು.
ಆ ನಂತರ ಎಣ್ಣೆಲಿ ಕರ್ತದ್ದು. ಹೌದು.
ಹ್ಞೂ, ಆಲೂಗಡ್ಡೆ ತಿಂದರೆ ಬೇಡ.
ಆಲೂಗಡ್ಡೆ ಬೇಡ ಬೇಡ.
ಹಾಂ ಹ್ಞೂ
ಅಂದರೆ ಅದು ಗ್ಯಾಸ್ ಆಗುವಂಥದ್ದು ತೊಗರಿಬೇಳೆ ಮತ್ತು ಬಟಾಟೆ.
ಹಾಂ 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 ತೊಗರಿಬೇಳೆ, ಬಟಾಟೆ ಇದೆಲ್ಲ ತಮ್ಮ ಇದರಲ್ಲಿ ವರ್ಜ್ಯ, ತಿನ್ನಬಾರ್ದು ಅದರಲ್ಲಿ.
ಹೌದು ಹೌದು ಹೌದು
ಹ್ಞೂ. ಇವಾಗ ಸಂದರ್ಭದಲ್ಲಿ ಅಕಸ್ಮಾತ್ ಯಾರು ಮಧುಮೇಹಿಗಳು ಈ ಶುಗರ್ ಇದ್ದ ಬಂದರೆ ಅವರಿಗೂ ಈ ಪಥ್ಯದಲ್ಲಿ ಏನಾದರೂ ಬೇರೆ ಇದೇ ಥರ ಪಥ್ಯ, ಅದೇ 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 ಥರ ಪಥ್ಯನೇ ಇದು ಮಾಡೋದೇನೆ, ಅದಕ್ಕೇನು ಇದಿಲ್ಲ, ವ್ಯತ್ಯಾಸಗಳಾಗೋದಿಲ್ಲ.
ಹೌದು. ಇಲ್ಲ, ಇದೇ ಇದೇ ಥರ ನಾನು ಶುಗರ್ ಇದ್ದವನೇ. ಹೌದು ಹೌದು ಹೌದು. ಇಲ್ಲ
ತಮ್ಮ ಇದರಿಂದ ಔಷಧಿಯಿಂದ ಅವರಿಗೇನು ತೊಂದರೆ ಆಗೋದಿಲ್ಲ.
ಇಲ್ಲ, ಸ್ವೀಟ್ ತಿಂಬಂಥದ್ದು ಯಾವುದೂ ಇಲ್ಲ ಇದು.
ಹಾಂ ಹಾಂ ಸ್ವೀಟು ಆಗಿರುವುದು ಈ ನಿಮ್ಮ ಔಷಧಿ ಸಿಹಿಯಾಗಿ ಇರುವುದಿಲ್ಲ, ಆದ್ದರಿಂದ ಅವರಿಗೇನು ತೊಂದರೆ ಆಗೋದಿಲ್ಲ.
ಹಾಂ, ಹೌದು ಹೌದು.
ಈಗ ಅವರು ಪಥ್ಯ ಮಾಡುವಂಥ ಸಂದರ್ಭದಲ್ಲಿ ಏನನ್ನು ಊಟ ಮಾಡಬೇಕು ಅವರು?
ಹಾಲು ಮೊಸರು, ಇನ್ನು ಚಪಾತಿ, ರೊಟ್ಟಿ, ತರಕಾರಿ, ಬಾಕಿ ಎಲ್ಲ ನಂಜು ಅಲ್ಲದೇ ಹೋದಂಥ ವಸ್ತು ಎಲ್ಲದೂ
ಹಾಂ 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 ಎಷ್ಟು ಎಷ್ಟು ಬಾರಿ ಆದರೂ ಅವರು ಊಟ ಮಾಡ್ಬೋದು, ತಿನ್ಬೋದು, ಅದೇನು ತೊಂದರೆ ಆಗೋದಿಲ್ಲ.
ತಿನ್ಬೋದು, ಇಲ್ಲ. ಆ ನಂತರದಲ್ಲಿ ಮೂರು ಒಪ್ಪತ್ತು ಔಷಧಿ ಕುಡಿಯುವಂಥದ್ದು,
ಹ್ಞೂ. ಹಾಂ, ಮೂರು ಹಾಂ
ಬೆಳಿಗ್ಗೆ, ಸಂಜೆ, ಮಾರನೇ ದಿವಸ ಬೆಳಿಗ್ಗೆ, ಮೂರು ಟೈಮು.
ಹಾಂ. ಓ, ಇವತ್ತು ಬೆಳಿಗ್ಗೆ ತೊಗೊಂಡ್ರೆ ನಾಳೆ, ಇವತ್ತು ಸಾಯಂಕಾಲ ತೊಗೊಳ್ಬೇಕು, ನಾಳೆ ಬೆಳಿಗ್ಗೆ ತೊಗೊಳ್ಬೇಕು.
ಹೌದು ಹೌದು.
ಹಾಂ,
ಊಟದಕ್ಕಿಂತ ಒಂದು ತ ಒಂದು ಗಂಟೆ ಮುಂಚೆ,
ವಾ ಊಟದಕ್ಕಿಂತ ಒಂದು ಗಂಟೆ ಮುಂಚಿತವಾಗಿ
ತಿಂಡಿಗಿಂತ ಒಂದು ಗಂಟೆ ಮುಂಚೆ.
ಮುಂಚೆ. ಹಾಂ ಹಾಂ ಖಾಲಿ ಹೊಟ್ಟೆಲಿ ತೊಗೊಳ್ಬೇಕು ಅದು.
ಹೌದು, ಖಾಲಿ ಹೊಟ್ಟೆಲಿ ತಗೊಳ್ಬೇಕು.
ಹಾಂ ಹಾಂ ಹ್ಞೂ.
ಆನಂತರ ಒಂದು ತಿಂಗಳ ಅವು ಜೀರಿಗೆ ನೀರು ಕುಡಿಬೇಕು.
ಜೀರಿಗೆ ಮಿಶ್ರಣ ಮಾಡಿದ ನೀರನ್ನು ಕುಡಿಬೇಕು ಅದು.
ನೀರು ನೀರಿನಲ್ಲಿ ಒಗ್ಸಿ ದಿವಸ ಒಂದು ನಾಲ್ಕು ಲೀಟ್ರ್ ಜೀರಿಗೆ ನೀರು ಕುಡಿಬೇಕು.
ಹಾಂ ಹಾಂ ಕುದಿಸಿಬಿಟ್ಟು ಅದನ್ನು ಹಾಂ ಜೀರಿಗೆ ನೀರು ಕುಡಿಬೇಕು. ಯಾರು ಈ ಸ್ಟೋನ್ ಆದವರು, ಪಿತ್ತಕೋಶದ ಕಲ್ಲಿದ್ದವರು, ಅದೇ ಅಪೆಂಡಿಕ್ಸ್ ಅವರಿಗೆ ಎಲ್ಲರಿಗೂ ಇದೇ ಇದು, ಜಾಸ್ತಿ ನೀರು ಕುಡಿಬೇಕು.
ಹೌದು ಹೌದೌದು ಹೌದು ಹೌದು. ಎಲ್ಲರಿಗೂ ಅದೇ. ಹೌದು ಹೌದು.
ಈಗ ಈ ರೋಗಗಳ ಈ ನೀವು ಹೇಳೋದು ಈ ಮೂರು ಕಾಯಿಲೆಗಳು ಮನುಷ್ಯನಿಗೆ ಯಾವುದು ನಾವು ಕಮ್ಮಿ ಮಾಡಿದವಾಗ ಬರ್ಬೋದು ಆ ಕಾಯಿಲೆ? ಈಗ ನೀರಿಂದ ಕಮ್ಮಿ ಆದರೆ ಬರ್ತದ, ಅಥವಾ ನಾವು ತಿನ್ನುವ ಪದಾರ್ಥದಲ್ಲಿ?
ಮೇನ್ ನೀರು,
ಹಾಂ, ನೀರು. ಹ್ಞೂ, ನೀರೇ ಕಾರಣ.
ನೀರೇ ಕಾರಣ, ನೀರೇ ಕಾರಣ.
ಹಾಂ, ನೀರನ್ನು ತಾವು ಯಥೇಚ್ಛವಾಗಿ ಕುಡಿಬೇಕು ಅಂತ ಹೇಳ್ತೀರಿ.
ಹೌದು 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 ಹೌದು
ಈಗ ಒಂದು ಆರೋಗ್ಯವಂತ ಮನುಷ್ಯನು ಯಥೇಚ್ಛವಾಗಿ ನೀರು ಕುಡಿಬೇಕು. ನೀರು ಕುಡಿದವಾಗ ಅದು ಆ ಕಾಯಿಲೆ ಲಕ್ಷಣಗಳೆಲ್ಲ ಕಮ್ಮಿ ಬರುವುದಿಲ್ಲ.
ಹೌದು ಹೌದು ಹೌದು.
ಆ ಥರ ತಮ್ಮ ಹೆಬ್ಬರ್ರೆ, ಇವಾಗ ತಾವು ಸ್ಕ್ಯಾನಿಂಗ್ ಮಾಡ್ಕೊಂಬರ್ಬೇಕು ಡಾಕ್ಟ್ರ್ ಹತ್ರ ಅಂದರೆ, ಆ ಸ್ಕ್ಯಾನಿಂಗನ್ನು ತಾವು ನೋಡಿಬಿಟ್ಟು ಕಲ್ಲನ್ನು ಪ್ರಮಾಣ, ಈಗ ಅಕಸ್ಮಾತ್ ಒಂದು ಕಿಡ್ನಿ ಸ್ಟೋನ್ ಆಗಿದೆ ಅಥವಾ ಪಿತ್ತಕೋಶದ ಕಲ್ಲಾಗಿದೆ ಅಂತಾದರೆ ಆ ಪ್ರಮಾಣವನ್ನು ತಾವು ಗುರುತಿಸ್ತೀರೋ ಹೇಗೆ?
ಗುರುತಿಸುವಂಥದ್ದಾದರೂ ಅವ್ರ ಹತ್ರ ಕೇಳೋದು, ಎಷ್ಟು ಎಮ್ ಎಮ್ ಇದ್ದು, ಡಾಕ್ಟ್ರ್ ಎಷ್ಟು ಹೇಳಿದ್ದ ಹೇಳುವಂಥದ್ದು.
ಹಾಂ ಹಾಂ ಅವರೇ ಹೇಳಬೇಕು ತಮ್ಮ ಹತ್ರ.
ಹೌದು, ಹೇಳಬೇಕು ಒಂದು.
ಹಾಂ ಹಾಂ ಹಾಂ
ಅವರು ಸ್ಕ್ಯಾನಿಂಗ್ ರಿಪೋರ್ಟ್ ಇಲ್ಲಿ ತಂದಾಳಿ ಆದರೆ ಸ್ವಲ್ಪ ಎಮ್ ಎಮ್ ನೋಡುವಷ್ಟು ಇಂಗ್ಲೀಷ್ ಬತ್ತು
ಹಾಂ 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 ನಿಮಗೂ ಅದು ಪ ಕಲ್ಪನೆ ಇದೆ. ಹಾಂ ಹಾಂ ಸ್ವಲ್ಪ ಮಟ್ಟಿಗೆ ಅದರ ಜ್ಞಾನ ಇದೆ ತಮಗೆ.
ಸ್ವಲ್ಪ. ಹೌದು. ಅಥವಾ ಇಲ್ಲಿ ವಿದ್ಯಾವಂತರಿದ್ದರೆ ಎಷ್ಟು ಎಮ್ ಎಮ್ ಇದ್ದು ಹೇಳಿ ನೋಡಿ ಹೇಳಿ ಅವ್ರ ಹತ್ರ ಮಾಡಿಸ್ತೆ.
ಹಾಂ ಹಾಂ ಅದನ್ನು ನೀವು ಇದು ಮಾಡಿಸ್ತೀರಿ, ಮಾಡಿಸಿ ಇದು ಮಾಡ್ತೀರ.
ಹೌದು.
ಇವಾಗ ಈ ನೀವು ಔಷಧಿ ಕೊಡುವಂಥ ಪ್ರಮಾಣ, ಈಗ ಅಕಸ್ಮಾತ್ ಒಬ್ಬನಿಗೆ ಹತ್ತು ಎಮ್ ಎಮ್ ಇತ್ತು, ಎಂಟು ಎಮ್ ಎಮ್ ಇತ್ತು, ಹದಿನಾರು ಎಮ್ ಎಮ್ ಇತ್ತು, ಹೀಗೆಲ್ಲ ಇರ್ತದಲ್ಲ, ಆ ಪ್ರಮಾಣದಲ್ಲಿ ತಾವು ಜಾಸ್ತಿ ಔಷಧಿ ಕೊಡ್ತೀರ ಒಬ್ಬೊಬ್ಬನಿಗೆ, ಕಮ್ಮಿ ಔಷಧಿಯನ್ನು ಮಾಡ್ತೀರಾ, ಯಾವ ಥರ ಅದು?
ಅದು ಸಾಮಾನ್ಯವಾಗಿ ಒಂದು ಎಂಟು ಎಮ್ ಎಮ್ ತನಕ ಒಂದು ಲೇಬಲ್ ಔಷಧಿ ಸ್ವಲ್ಪ ಸ್ಟ್ರಾಂಗ್ ಇರ್ತದೆ.
ಹಾಂ, ಒಂದು ಲೆವೆಲ್ ಥರ ಔಷಧಿ ಸ್ಟ್ರಾಂಗಾಗಿ ಕೊಡ್ತೀರಿ.
ಅಂದರೆ ಆ ಕಲ್ಲು ದ್ವಾರದಿಂದ ಪಾಸಾಗಿ ಹೋಗ, ಬೈ ಚಾನ್ಸ್ ಕೆಳಗೆ ಇಳಿತೋಳಿ ಆದರೆ ಅದು ದ್ವಾರದಲ್ಲಿ ಪಾಸಾಗಿ ಹೋಗ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹ್ಞೂ
ಹಂಗಾದ್ದು ಯಾರಿಗೂ ಇಲ್ಲ ಇನ್ನು.
ಹ್ಞೂ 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 ಹ್ಞೂ
ಆ ನಂತರದಲ್ಲಿ ಅದರ ಮೇಲೆ ಹದಿನೈದು ಹದಿನಾರು ಎಮ್ ಎಮ್ ತನಕ ಸ್ವಲ್ಪ ಸ್ಟ್ರಾಂಗು ಕೊಡ್ತನಲ್ಲೇ ನಿಧಾನವಾಗಿ.
ಹ್ಞೂ ಹ್ಞೂ ಸ್ವಲ್ಪ ಕಮ್ಮಿಯನ್ನು ಇದು ಕೊಡ್ತೀವಿ.
ಹೌದು ಹೌದು, ಗಿಡಮೂಲಿಕೆಯನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕುವಂಥದ್ದು.
ಹಾಂ ಹಾಂ ಸ್ವಲ್ಪ ಕಣ್ಣು ಹಾಂ ಕೊಡ್ತಿದ್ರು. ಹಾಂ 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 ಇವಾಗ ತಮ್ಮಲ್ಲಿಂದ ಔಷಧಿ ತಗೊಂಡ್ಮೇಲೆ ಅದು ಯಾವ ಈ ಮೂತ್ರ ದ್ವಾರದ ಮೇಲಿಂದ ಪಾಸ್ ಆಗ್ತದೋ ಅಥವಾ ಯಾವ ಥರ ಅದು?
ಹೌದು ಹೌದು, ದ್ವಾರದಲ್ಲಿ ಅದು ಸಣ್ಣಾಗಿ ಕೆಲವು ಜನಕ್ಕೆ ಬಿದ್ದು ಪಾಸಾಗಿ ಹೋಗ್ತು, ಕೆಲವಷ್ಟು ಜನಕ್ಕೆ ಪೂರ್ತಿ ಕರಗಿ ಹೋಗ್ತು.
ಹಾಂ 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 ಪಾಸಾಗಿ ಹಾಂ ಪಾಸಾಗಿ ಹೋಗ್ತದೆ ಆ ಥರ. ಹ್ಞೂ ಹಾಂ, ಪೂರ್ತಿ ಹೊಟ್ಟೆ ಒಳಗಡೆನೆ ಅದು ಕರಗಿ.
ಹಾಂ ಹೌದು, ನಮಗೆ ಅದು ತಿಳಿದಂಗೆ ಮೂತ್ರ ಸರಿಯಾಗಿ ಮೂತ್ರ ಹೋಗ್ದಾಗಿ ತೋಳಿ ಆದರೆ ಕರಗಿ ಹೋತೊಳ್ಳೋದೇ ಅರ್ಥ.
ಹಾಂ ಹಾಂ ಇವಾಗ ತಮ್ಮಲ್ಲಿ ಬಂದ್ರಲ್ಲ ರೋಗಿಗಳು, ಈಗ ಔಷಧಿ ತೊಗೊಂಡು ಈಗ ನಿಮ್ಮ ಪ್ರಕಾರ ಮೂರು ಟೈಮ್ ನಾಲ್ಕು ಟೈಮ್ ತೊಗೊಂಡು ಅವರದ್ದೆಲ್ಲ ಇದು ಮುಗಿದ ಮೇಲೆ ಅವರು ತಿರ್ಗಾ ಹೋಗಿ ಮತ್ತೆ ಡಾಕ್ಟ್ರ್ ಟೆಸ್ಟ್ ಮಾಡಬೇಕಾ ಅಥವಾ ಯಾವ ಥರ ಯಾವ ಥರ ಮಾಡ್ತಾರೆ?
ಟೆಸ್ಟ್ ಮಾಡ್ಕೊಂಡ್ರೆ ಅವಕ್ಕೆ ಚಲೋದು, ಅವರಿಗೆ ಒಳ್ಳೆಯದು ಮಾಡಿಸಿದ್ರೆ.
ಹಾಂ, ಅವರಿಗೆ ಒಳ್ಳೆಯದು, ಟೆಸ್ಟ್ ಮಾಡಿಸ್ಬೇಕು. ಹಾಂ ಹಾಂ, ಒಳ್ಳೆಯದು.
ಹೌದು.
ಹಾಂ ಹಾಂ
ಇನ್ನು ಕೆಲವಷ್ಟು ಜನ ಟೆಸ್ಟ್ ಮಾಡ್ತವೇ ಇಲ್ಲ, ಇಲ್ಲ ತಮ್ಗೆ ಆರಾಮಾಯಿತು ಮತ್ತೆಂತ ಟೆಸ್ಟ್ ಮಾಡೋ.
ಹಾಂ ಹಾಂ ಹ್ಞೂ ಟೆಸ್ಟ್ ಮಾಡಬೇಕು, ಈ ಥರ ಅವ್ರ ಭಾವನೆ ಇದು.
ಹೌದು, ಅವರವರ ದೇಹದ ಪ್ರಕೃತಿ ಮಾಲೆ ಮೇಲೆ ಮತ್ತೆ ಒಂದು ಸರ್ತಿ ಕರಗಿ ಮತ್ತು ಆರು ತಿಂಗಳ ನಾಲ್ಕು ತಿಂಗಳ ಹಿಂಗೆ ಮತ್ತೆ ತಿರುಗಿ ಪುನಃ ಬೆಳೆಯುವಂಥ ಸಾಧ್ಯತೆ ಇರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ ಓ, ಮತ್ತು ತಿರ್ಗಾ ಆಗೋ ಸಾಧ್ಯತೆಗಳು ಇರ್ತದೆ.
ಹೌದು ಇರ್ತು.
ಹಾಂ, ಆವಾಗ ಮತ್ತೆ ಔಷಧಿ ತೊಗೊಳ್ಬೇಕು.
ಹೌದು, ಅಂಥವರು ವರ್ಷಕ್ಕೊಂದು ಎರಡು ಸಲ ಮೂರು ಸಲ ಔಷಧಿ ತಗೊಂಡುಬಿಟ್ರೆ, ಈ ಈ ನನಗೆ ನಲವತ್ತೈದು ವರ್ಷದಿಂದ ಇದ್ದು ನನಗೆ ವರ್ಷಕ್ಕೆ ಮೂರು ಸಲ ಔಷಧಿ ಕುಡಿದು ಬಿಡ್ತೆ.
ಹಾಂ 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 ಹ್ಞೂ ಹ್ಞೂ ಹಾಂ, ತಾವೇ ಕುಡಿತೀರಿ ಅದನ್ನು. ಹಾಂ, ಆವಾಗ ಏನು ತೊಂದರೆ ಆಗೋದಿಲ್ಲ.
ಹೌದು ಹೌದು, ಇಲ್ಲ,
ಓಹೋ, ನೋಡಿ, ಇಷ್ಟೆಲ್ಲ ಒಳ್ಳೆಯ ವಿಚಾರಗಳನ್ನು ನಮ್ಮ ಜೊತೆ ತಾವು ಹಂಚ್ಕೊಂಡ್ರಿ. ನಮ್ಮ ವೀಕ್ಷಕರಿಗಾಗಿ ಸಾಕಷ್ಟು ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ತಮ್ಮಂಥ ಮಹನೀಯರು ಒಂದು ದೀರ್ಘಕಾಲವಾದ ಒಂದು ಸಂಶೋಧನೆ ಮಾಡಿ ಅದೊಂಥರ ತಪಸ್ಸಿದ್ದಾಗೆ ಒಂದು ಔಷಧಿಯನ್ನು ಕಂಡಿಡಿದು ಮಾಡಿ ನಮ್ಮ ದೇಹದ ಮೇಲೆ ಅದನ್ನು ಪ್ರಯೋಗ ಮಾಡಿ ಮಾಡುವಂಥದ್ದು ಸಣ್ಣ ಕೆಲಸ ಅಂತೂ ಅಲ್ವೇ ಅಲ್ಲ. ತಾವು ಆ ನಿಟ್ಟಿನಲ್ಲಿ ಒಂದು ಯಶಸ್ವಿಯಾದ ಪ್ರಯತ್ನವನ್ನು ತಾವು ಮಾಡಿದ್ರಿ. ನಿಮಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ. ಇವತ್ತು ನಮ್ಮ ವಾಹಿನಿ ಮುಖಾಂತರ ವೀಕ್ಷಕರಿಗೆ ಒಳ್ಳೆಯ ಅನುಭವವನ್ನು ಹಂಚ್ಕೊಂಡಿದ್ರಿ. ತಮಗೆ ಧನ್ಯವಾದ ಹೆಬ್ಬಾರ್ರೆ.
ಧನ್ಯವಾದ.
ಇಲ್ಲಿವರೆಗೆ ನಮ್ಮ ತಿಮ್ಮಣ್ಣ ಹೆಬ್ಬಾರರ ಅನುಭವಗಳನ್ನು ಕೇಳಿದ್ದೀವಿ. ಅವರು ಸ್ವಯಂ ಪ್ರೇರಿತರಾಗಿ ಅವರಿಗೆ ಕಾಯಿಲೆ ಆದಂಥ ಸಂದರ್ಭದಲ್ಲಿ ಧೃತಿಗೆಡದೆ ಅವರೇ ಅವರ ಮೇಲೆ ಪ್ರಯೋಗ ಮಾಡಿ ಅದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇಪ್ಪತ್ತು ವರ್ಷದಿಂದ ಅವರು ಅವಿರತವಾಗಿ ಈ ಒಂದು ಮೂರು ಕಾಯಿಲೆಗೆ ಅವಿರತವಾಗಿ ಔಷಧಿಯನ್ನು ಕೊಡ್ತಾ ಬಂದಿದ್ದಾರೆ. ಎಷ್ಟೋ ಕಷ್ಟ ಸಾಧ್ಯವಾದಂಥ ಒಂದು ಈ ಕಾಯಿಲೆಯನ್ನು ಸಹಿತ ಅವರು ಗುಣಪಡಿಸಿ ಅವರಿಂದ ಗುಣಮುಖರಾದಂಥ ಎಷ್ಟೋ ಜನ ಇವತ್ತು ಇಲ್ಲಿ ಸಮೀಪದಲ್ಲಿ ನಾವು ಬಂದವಾಗ ನಮ್ಗೆ ಸಿಕ್ಕಿದ್ರು. ಅವರನ್ನು ಸಹಿತ ನಾವು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಈ ವಿಚಾರವನ್ನೇ ಹೇಳಿದ್ರು. ಹಾಗಾಗಿ ತಮಗೆ ವೀಕ್ಷಕರಿಗೆ ಯಾರಿಗಾದರೂ ಈ ಥರ ಅವ್ರು ಹೇಳಿದ ಥರ ನೋವು ಅಥವಾ ಪಿತ್ತಕೋಶದ ಕಲ್ಲು ಈ ಥರ ಯಾವ್ದಾದ್ರು ಗುಣಲಕ್ಷಣಗಳು ಕಂಡು ಬಂದರೆ ದಯವಿಟ್ಟು ಅವರನ್ನು ಸಂಪರ್ಕಿಸಿ. ಅವರ ದೂರವಾಣಿಯನ್ನು ಸಹಿತ ನಾವು ಇಲ್ಲಿ ಹಾಕಿರ್ತೇವೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೇವೆ. ತಾವು ದಯವಿಟ್ಟು ಅದನ್ನು ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ನಮ್ಮ ಈ ಒಂದು ಕಾರ್ಯಕ್ಕೆ ತಾವೆಲ್ಲ ಒಂದು ಬೆನ್ನೆಲುಬಾಗಿ ನಿಲ್ತೀರಿ ಹಾಗೂ ನಮ್ಮನ್ನು ಸಹಕರಿಸ್ತೀರಿ, ಪ್ರೋತ್ಸಾಹಿಸ್ತೀರಿ ಅಂತ ತಿಳ್ಕೊಂಡಿದ್ದೇವೆ. ಈ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದ.